ಗಣಪತಿ ಬಪ್ಪ ಮೋರಿಯ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ಮಲ್ಲೇಶ್ವರಂನಲ್ಲಿರುವಂತಹ ಮಿಲ್ ಕಾಲೋನಿಯಲ್ಲಿ ಏಕದಂತ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದಂತಹ 18ನೇ ವರ್ಷದ ಭರ್ಜರಿ ಗಣೇಶೋತ್ಸವ ಭಕ್ತಿ ಭಾವ, ಸಂಸ್ಕೃತಿ, ಕಲೆ ಹಾಗೂ ಜನರ ಉತ್ಸಾಹದಿಂದ ಕೂಡಿತ್ತು. ಈ ಬಾರಿ ಗಣಪತಿ ಬಪ್ಪ ವೆಂಕಟರಮಣನ ಅವತಾರದಲ್ಲಿ ಭಕ್ತರ ಮನಸೆಳೆಯುತ್ತಾ ತಿರುಪತಿ ದೇವಾಲಯದ ಅದ್ಭುತ ಅಲಂಕಾರದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿತ್ತು. ಬೆಳಗ್ಗೆ ಪವಿತ್ರ ಗಣಪತಿ ಹೋಮದೊಂದಿಗೆ ಉತ್ಸವ ಭಕ್ತಿ ಭಾವದಿಂದ ಆರಂಭವಾಯಿತು. ಗಣಪನನ್ನ ನೋಡಲು ಭಕ್ತ ಸಾಗರವೇ ಹರಿದು ಬಂದಿತು. ಗಣೇಶನ ದರ್ಶನ ಮಾಡಿ ಪ್ರಸಾದವನ್ನ ಸ್ವೀಕರಿಸಿದ್ರು. ಇದು ಕೇವಲ ಉತ್ಸವವಲ್ಲ, ಸಮುದಾಯದ ಒಗ್ಗಟ್ಟಿನ ಸಾಕ್ಷಿಯಾಗಿತ್ತು. ಸಂಜೆ ಮೆರವಣಿಗೆಯ ಭವ್ಯ ದೃಶ್ಯಗಳು ಜನಮನ ಸೆಳೆಯಿತು. ಕರ್ನಾಟಕ ಹಾಗೂ ತಮಿಳುನಾಡಿನ ಪ್ರಸಿದ್ಧ ಕಲಾ ತಂಡಗಳು ತಮ್ಮ ಅದ್ಭುತ ನೃತ್ಯ, ಸಂಗೀತ ಹಾಗೂ ಭಜನೆಯ ಮೂಲಕ ಜನಮನವನ್ನ ಸೆಳೆದರು. ಡೊಳ್ಳು ತಾಳ, ನೃತ್ಯ ಮೇಳಗಳ ಶೋಭೆ, ಭಕ್ತಿಗೀತೆಗಳ ಮಧುರ ಧ್ವನಿ ಎಲ್ಲವೂ ಒಂದೇ ವೇದಿಕೆಯಲ್ಲಿ ಬೆರೆತು ಉತ್ಸವವನ್ನ ಮತ್ತಷ್ಟು ವೈಭವಶಾಲಿಯನ್ನಾಗಿ ಮಾಡಿತು. ಮಿಲ್ ಕಾಲೋನಿಯ ಮುಖ್ಯ ಬೀದಿಗಳು ಜನಸಾಗರದಿಂದ ತುಂಬಿ ತುಳುಕ್ತಿತ್ತು. ಪುಟ್ಟ ಮಕ್ಕಳ ನಗು, ಯುವಕರ ಉತ್ಸಾಹ, ಹಿರಿಯರ ಆಶೀರ್ವಾದ, ಇದು ಒಂದು ಸಮುದಾಯದ ಸೌಹಾರ್ದತೆಯ ಚಿತ್ರವಾಗಿತ್ತು. ಇಲ್ಲಿ ಹರಿದು ಬಂದಿದ್ದಂತಹ ಜನಸಾಗರವೇ ಈ ಉತ್ಸವದ ಸಾಕ್ಷಿಯಾಗಿತ್ತು. ಪ್ರತಿ ಹೆಜ್ಜೆಗೂ ಜನರ ಹರ್ಷೋದ್ಗಾರ, ಪ್ರತಿಯೊಂದು ತಂಡದ ಕಲಾ ಪ್ರದರ್ಶನಕ್ಕೆ ಭಾರೀ ಚಪ್ಪಾಳೆ. ಇದು ಕೇವಲ ಉತ್ಸವವಾಗಿರಲಿಲ್ಲ, ಜನಜೀವನದ ಹಬ್ಬವಾಗಿತ್ತು.
18 ವರ್ಷಗಳ ಪಯಣ, ಪ್ರತಿ ವರ್ಷವೂ ಹೆಚ್ಚುತ್ತಿರುವಂತಹ ಭಕ್ತಿ, ಕಲಾ ವೈಭವ ಮತ್ತು ಜನರ ಪ್ರೋತ್ಸಾಹ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿತು. ಮಿಲ್ಕ್ ಕಾಲೋನಿಯ ಏಕದಂತ ಗೆಳೆಯರ ಬಳಗದ ಈ ಗಣೇಶೋತ್ಸವ ಇದು ಕೇವಲ ಹಬ್ಬವಾಗಿರಲಿಲ್ಲ, ಇದು ಭಕ್ತಿ, ಕಲೆ, ಒಗ್ಗಟ್ಟಿನ ಮಹೋತ್ಸವವಾಗಿತ್ತು. ಈ ರೀತಿಯ ಅದ್ಭುತ ಉತ್ಸವದ ನೋಟಗಳನ್ನು ನೋಡೋದಕ್ಕೆ ನಮ್ಮ ನೇರ ನುಡಿ ಕನ್ನಡ ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.